ಭಕ್ತಾಂಜನೇಯ ಭಜನಾ ಮಂದಿರ ಪಲ್ಲಮಜಲು ಇದರ ನೇತೃತ್ವದಲ್ಲಿ ಇದೇ ಬರುವ ಮೇ ಹದಿನಾರು, ಹದಿನೇಳು, ಹದಿನೆಂಟು ಮೂರು ದಿವಸ ಶ್ರೀರಾಮ ಭ ಭಕ್ತಾಂಜನೇಯ ಭಜನಾ ಮಂದಿರ ಆರಾಧ್ಯ ದೇವರಾದಂಥ ಶ್ರೀ ಆಂಜನೇಯನಿಗೆ ನೂರೆಂಟು ಮಹಾಪವಮಾನ ಪವಮಾನ ಪಾರಾಯಣ ಸಹಿತ ಮಹಾಪವಮಾನ ಯಾಗ, ಹಾಗೆ ನೂರೆಂಟು ಲಕ್ಷ ಶ್ರೀರಾಮ ತಾರಕ ಜಪಯಜ್ಞ, ಶ್ರೀ ಆಂಜನೇಯ ದೇವರಿಗೆ ಸಹಸ್ರ ಕದಳಿಯಾಗ ಹಾಗೂ ವಿಷ್ಣು ಸಹಸ್ರನಾಮ ಪಾರಾಯಣ ಎನ್ನುವಂತಹ ಒಂದು ಮಹಾ ಯಾಗ ಸಂಕಲ್ಪವನ್ನು ಸಮಿತಿ ಕೈಗೊಂಡಿದ್ದೇವೆ. ಒಟ್ಟು ಸನಾತನ ಹಿಂದೂ ಧರ್ಮದ ಒಂದು ದಿವ್ಯ ಪರಂಪರೆಯಲ್ಲಿ ಯಾಗ ಯಜ್ಞಾದಿಗಳು ನಮ್ಮ ಹಿಂದೂ ಸಮಾಜದ ಒಂದು ಏಳಿಗೆ ಮತ್ತು ಉನ್ನತಿಗಾಗಿ ಮಾಡುವಂತಹ ಒಂದು ಮಂಗಳ ಕಾರ್ಯ ಕಾರ್ಯಗಳಾಗಿವೆ. ಆ ದೃಷ್ಟಿಯಲ್ಲಿ ಇದೇ ಬರುವಂತಹ ಮೇ ಹದಿನಾರು, ಹದಿನೇಳು, ಹದಿನೆಂಟು, ವಿಶೇಷವಾಗಿ ಹದಿನಾರು, ಹದಿನೇಳು ಮತ್ತು ಹದಿನೆಂಟನೇ ತಾರೀಕಿಗೆ ಎರಡು ದಿವಸ ಮಹಾಪಾರಾಯಣ ಮತ್ತು ಮಹಾಪವಮಾನ ಯಾ ಯಾಗವನ್ನು ಇಟ್ಟಿದ್ದೇವೆ. ನಾಲ್ಕು ಸ್ವಾಮೀಜಿಗಳನ್ನೇ ಉಪ ದಿವ್ಯ ಉಪಸ್ಥಿತಿಯಲ್ಲಿ ವಿಶೇಷವಾಗಿ ಪರಮಪೂಜ್ಯ ಶ್ರೀ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ವಜ್ರದೇಹಿ ಮಠ, ಹಾಗೆಯೇ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಒಡಿಯೂರು ಕ್ಷೇತ್ರ, ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀಧಾಮ ಮಾಣಿಲ, ಹಾಗೆಯೇ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು, ಹಾಗೆಯೇ ಹಿಂದೂ ಸಮಾಜದ ಹಿರಿಯರಾದಂಥ ಡಾಕ್ಟರ್ ಪ್ರಭಾಕರ್ ಭಟ್ ಅವರ ದಿವ್ಯ ಉಪಸ್ಥಿತಿಯಲ್ಲಿ ಇವು ಈ ಯಾಗ ಯಾಗ ಯಜ್ಞಾದಿಗಳು ಒಂದು ಪೂರ್ಣ ಪ್ರಮಾಣದ ಕಾರ್ಯ ಆಗಲಿಕ್ಕಿದೆ. ಹದಿನಾರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಬಂಟ್ವಾಳದ ಬೀಚ್ ರೋಡ್ನ ಕೈಕಂಬದಿಂದ ಹೊರೆ ಕಾಣಿಕೆ ಕ್ಷೇತ್ರಕ್ಕೆ ಬರಲಿದೆ. ಹದಿನೇ ಹದಿನಾರನೇ ಹದಿನೇಳನೇ ತಾರೀಕಿಗೆ ಬೆಳಿಗ್ಗೆ ಡಾಕ್ಟರ್ ಪ್ರಭಾಕರ್ ಭಟ್ ಅವರ ಯಾಗ ಸಂಕಲ್ಪ ಅಂದರೆ ದಿವ್ಯ ಉಪಸ್ಥಿತಿಯಲ್ಲಿ ಪವಮಾನ ಸೂಕ್ತ ಪಾರಾಯಣ ಮತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಯಲಿಕ್ಕಿದೆ. ಹದಿನೇಳನೇ ಹದಿನೆಂಟನೇ ತಾರೀಕಿಗೆ ಶ್ರೀರಾಮ ತಾರಕ ಜಪಯಜ್ಞ, ಶ್ರೀ ಆಂಜನೇಯ ದೇವರಿಗೆ ಸಹಸ್ರ ಕದಳಿಯಾಗ, ಶ್ರೀ ಮಹಾಪವನಯಾಗ ಪ್ರಾರಂಭ ಆಗಲಿಕ್ಕಿದೆ. ಈ ಎಲ್ಲ ಪುಣ್ಯ ಕಾರ್ಯದಲ್ಲಿ ಜಿಲ್ಲೆಯ ಎಲ್ಲ ಸಹಸ್ರ ಭಕ್ತಾದಿಗಳು ಮತ್ತು ಹಿಂದೂ ಸಮಾಜದ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಯಾಗ ಮತ್ತು ಯಜ್ಞವನ್ನು ಅದರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು.